ಹಲೋ
ಹಲೋ, ಕೇಳಿಸ್ತಾ ಇದೆ, ಏನಂತ ಹೇಳಿ.
ಏಯ್, ನಾನು ನನ್ನ ಫ್ರೆಂಡ್ನ ಕರ್ಕೊಂಡು ಬರ್ತಾ ಇದ್ದೀನಿ. ಒಂದು 2 ಮಿನಿಟ್ಸಲ್ಲಿ ಮನೆಗೆ ಬಂದ್ಬಿಡ್ತೀನಿ.
ಹ್ಮ್ ಹ್ಮ್. ಆ ಆಯ್ತು ರೀ, ನೀವ್ ಹೇಳ್ದಾಗೆ ನಾನ್ ಯಾವಾಗ್ಲೋ ಡಿನ್ನರ್ ರೆಡಿ ಮಾಡಾಯ್ತು.
ಓ ಹೌದಾ, ಓಕೆ ಓಕೆ, ಬಾಯ್.
ಹ್ಮ್, ಓಕೆ ರೀ. ಹ್ಮ್.
ಹಾಂ
<laughs> ಹ್ಞೂ ಹ್ಞೂ
ಒಳಗ್ ಬನ್ನಿ.
ಹ್ಞೂ
ಹ್ಮ್. ಅಯ್ಯಯ್ಯೋ!
ಹ್ಞೂ ಬಾರೋ, ಬಂದು ಕುತ್ಕೋ.
ಹಾಂ ಹ್ಞೂ
<laughs> ಆಮೇಲೆ ಹ್ಞೂ
ಏನೂಂದ್ರೆ, ನಾನ್ ಒಳಗೋಗಿ ಟೀ ಮಾಡ್ಕೊಂಡ್ ತಗೊಂಬರ್ತೀನಿ.
ಹ್ಞೂ
ಹಾಂ, ಆಮೇಲೆ ಏನಪ್ಪ ವಿಶೇಷ?
ಒಂದು ವಿಶೇಷನೂ ಇಲ್ಲ ಕಣೋ, ನೀನೇನಾದ್ರು ಇದ್ರೆ ಹೇಳು.
ಏನೂಂದ್ರೆ, ಟೀ ತಗೊಳ್ಳಿ.
ಹ್ಞೂ
ಹ್ಮ್.
ಹ್ಞೂ ಹಾಂ,
ಹ್ಮ್.
ನಿನ್ನ ವೈಫು ಮುಂಚೆನೇ ನನಗೆ ಚೆನ್ನಾಗಿ ಗೊತ್ತು.
ಏನು ಇವಳನ್ನ ಗೊತ್ತಾ?
ಹ್ಞೂ, ಒಂದಿನ ಇವ್ರನ್ನ ಕರ್ಕೊಂಡು ಲಾಡ್ಜ್ಗೆ ಹೋಗಿದ್ನೆ.
ಹೆಂಗೋ ಗೊತ್ತು?
ಅಯ್ಯಯ್ಯೋ!
ಸಾಕು ನಿಲ್ಸು, ಇದಕ್ ಮೇಲೆ ಏನು ಹೇಳ್ಬೇಡ. ಅವಳು ನನ್ನ ಹೆಂಡ್ತಿ ಕಣೋ.
ಕೋಪ ಮಾಡ್ಕೋಬೇಡ, ನನಗೆ ಹೇಳ್ಬೇಕನ್ನಿಸ್ತು, ಅದಕ್ಕೆ ನಾನು ಹೇಳಿದ್ನೆ.
ಸರಿ ಕಣೋ, ಅದನ್ನ ಬಿಟ್ಬಿಡು, ಬೇರೆ ಏನಾದ್ರು ಇದ್ರೆ ಮಾತಾಡೋಣ.
ಹ್ಮ್.
ಸಾರಿ ಕಣೋ, ಸಾರಿ ಕಣ್ರಿ.
It's okay ರೀ. ಡಿನ್ನರ್ ಟೇಬಲ್ ಮೇಲ್ ಅರೇಂಜ್ ಮಾಡ್ತೀನಿ ನಾನು. ನೀವಿಬ್ರೂ ಮಾತಾಡ್ಕೊಂಬನ್ನಿ, ಊಟ ಮಾಡೋಣ.
ಹ್ಞೂ
ಓಕೆಮಾ.
ಹ್ಮ್.
ಏಯ್, ನನಗೆ 40 ವಯಸ್ಸು ಆಗೋಯ್ತು ಕಣೋ. ನನಗೆ ಊರಲ್ಲಿ ಒಬ್ಬ ಕೂಡ ಹೆಣ್ಣು ಕೊಟ್ಟಿಲ್ಲ ಕಣೋ. ನಾನು ಎಷ್ಟೊಂದು ಜಾಗದಲ್ಲಿ ಹೆಣ್ಣು ಹುಡುಕ್ ನೋಡಿದೆ, ಯಾವುದೂ ಸೆಟ್ ಆಗಿಲ್ಲ. ನಾನು ಹೆಣ್ಣು ನೋಡಿದ ಜಾಗದಲ್ಲಿ ಎಲ್ಲರೂ ನನಗೆ ದುಡ್ಡಿಲ್ಲ, ಮನೆ ಇಲ್ಲ ಅಂತೇಳಿ ಯಾರೂ ನನಗೆ ಎಣ್ಣೆ ಕೊಟ್ಟಿಲ್ಲ. ಇವಳನ್ನ ನೋಡಿದ ತಕ್ಷಣ ನನಗೆ ಇಷ್ಟ ಆಗೋಯ್ತು. ಇವಳು ನನ್ನ ಲೈಫಲ್ಲಿ ಇದ್ರೆ ನನ್ನ ಲೈಫ್ ಚೆನ್ನಾಗಿರುತ್ತೆ ಅನ್ನಿಸ್ತು.
ಹ್ಞೂ ಹ್ಞೂ
ನಾನೇ ಇವಳ ಹತ್ರ ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿದೆ. ಆದರೆ ಅವಳು ಆನೆಸ್ಟಾಗಿ ನಾನು ಈ ಕೆಲಸನೇ ಮಾಡ್ತಾಯಿದ್ದೀನಿ, ನನಗೆ ಈ ಫ್ಯಾಮಿಲಿ ಲೈಫೆಲ್ಲ ಸೆಟ್ ಆಗಲ್ಲ ಅಂತ ಹೇಳಿದ್ಲು. ಅವಾಗ ಅವಳ ಹತ್ರ ನಾನು ನಿನ್ನ ಮದುವೆ ಆಗ್ತೀನಿ, ಅದಾದಮೇಲೆ ಈ ರೀತಿ ಕೆಲಸ ಎಲ್ಲ ನೀನು ಮಾಡಬೇಡ, ನಿನ್ನನ್ನು ನಾನು ಸಂತೋಷವಾಗಿ ನೋಡ್ಕೋತೀನಿ ಅಂತ ಹೇಳಿದೆ. ಅವಾಗಿಂದ ಆ ಕೇವಲವಾದ ಕೆಲಸನ ಅವಳು ಬಿಟ್ಬಿಟ್ಟು ನನ್ನ ಜೊತೆ ಬಂದು ಹೊಸ ಬಾಳನ್ನ ಬಾಳ್ತಾ ಇದ್ದಾಳೆ.
ಹ್ಞೂ ಹ್ಞೂ
ಆದರೆ ಇವಾಗ ಅವಳ ಮುಖಕ್ಕೆ ನೇರವಾಗಿ ನೀನು ಹೇಳಿದ್ದು ಅವಳು ತುಂಬ ಡಿಸ್ಟರ್ಬ್ ಆಗಿದ್ದಾಳೆ ಅನಿಸುತ್ತೆ.
ಸಾರಿ ಮಗ, ಕ್ಷಮಿಸು. ನಡೆದಿದ್ದ ವಿಷಯ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ. ಇನ್ನು ಮುಂದೆ ಒಂದು ಸಿಸ್ಟರ್ಗೆ ಏನು ಮರ್ಯಾದೆ ಕೊಡ್ತೀನೋ ಅದೇ ರೀತಿ ಅವ್ರಿಗೆ ಮರ್ಯಾದೆ ಕೊಡ್ತೀನಿ.